Manvi ನಗರವನ್ನ ಸ್ವಚ್ಛವಾಗಿಡುವ ಸೇವೆ ಯಾರೂ ಮಾಡುವುದಕ್ಕಾಗಿಲ್ಲ. ಯಾಕೆಂದ್ರೆ ಪುರಸಭೆಯ ಪೌರ ಕಾರ್ಮಿಕರು ಚಳಿ, ಗಾಳಿ, ಮಳೆ ಎನ್ನದೆ ಮುಂಜಾನೆ ಎದ್ದು ಸೇವೆ ಸಲ್ಲಿಸುವುದನ್ನು ನೋಡಿದ್ರೆ ನಗರದ ಸೈನಿಕರು ಎಂದು ಶಾಸಕ ಹಂಪಯ್ಯ ನಾಯಕ್ ಬಣ್ಣಿಸಿದರು. ರಾಯಚೂರು ಜಿಲ್ಲೆಯ manvi ಪಟ್ಟಣದ ಪುರಸಭೆ ಆವರಣದಲ್ಲಿ ನಡೆದ ಪೌರಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪೌರಕಾರ್ಮಿಕರು ಸೇವೆ ಮಾಡುತ್ತಾರೆ, ಆದರೆ ಅವರಿಗಾಗಿ ದಿನಾಚರಣೆ ಇರುವ ಕಾರ್ಯಕ್ರಮ ಮೆಚ್ಚುವಂತದ್ದು. ಪೌರಕಾರ್ಮಿಕರ ಪರವಾಗಿ ಸರ್ಕಾರ ಇರುತ್ತದೆ. ನಾನು ಶಾಸಕನಾಗಿದ್ರೂ ಸಹ ಅವರ ಪರವಾಗಿಯೇ ಸೌಲಭ್ಯ ಕೊಡಿಸುವ ಕೆಲಸ ಮಾಡುವೆ ಎಂದರು. ಪೌರಕಾರ್ಮಿಕರ ಪರವಾಗಿ manvi ಪುರಸಭೆ ಅಧಿಕಾರಿಗಳು ಹಾಗೂ ಪುರಸಭೆ ಸದಸ್ಯರು ಸಹ ಇರುತ್ತಾರೆ. ಅವರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನ ಕೊಡಿಸುವ ಕೆಲಸ ಮಾಡುತ್ತೇನೆ ಎಂದರು.
ನಗರದ ದೀಪ, ಸ್ವಚ್ಛತೆಯ ದೀಪ, ಸುಂದರವಾದ ಅಚ್ಚುಕಟ್ಟಾದ ಬದುಕಿನ ದೀಪ ನಮ್ಮ ನಗರದ ತುಂಬೆಲ್ಲ ಬೆಳಗಲಿ. ನಮ್ಮ ನಿಮ್ಮ ಜೀವನದಲ್ಲಿ ಆರೋಗ್ಯ ಹೆಚ್ಚು ಬೆಳಗುವಂತಾಗಲಿ ಅನ್ನುವಂತಹ ವಾಕ್ಯದೊಂದಿಗೆ.
ಹಬ್ಬದ ವಾತಾವರಣಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸಂತೋಷ ತರ್ತಕ್ಕಂಥ ಒಂದು ಘಟ್ಟ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಸಂತೋಷದ ಕಾರ್ಮಿಕರ, ಪುರಸಭೆಯ ಕಾರ್ಮಿಕರ ಸಂತೋಷದಿಂದ ಇವತ್ತೇನಪ್ಪ ಅಂದ್ರೆ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಸಮಾಜನ ತಿದ್ದುವಂಥ ಕೆಲಸ ಮತ್ತು ತಿಳಿಗೊಳಿಸ್ತಕ್ಕಂಥ ಕೆಲಸ ಈ ಪುರಸಭೆ ಕಾರ್ಮಿಕರ ಕರ್ತವ್ಯ ಅಂತ ನಾವು ಈ ಸಂದರ್ಭದಲ್ಲಿ ಆ ಕರ್ತವ್ಯ ನೀಗಿಸಬೇಕಾದರೆ ಪುರಸಭೆಯ ಕಾರ್ಮಿಕರು ಬಹಳ ಅನುಕಂಪದ ರೀತಿಯಲ್ಲಿ ವರ್ತಿಸಿ ಜನರ ಸೇವೆ ಮಾಡ್ತಕ್ಕಂಥ ಇವತ್ತು ಪುರಸಭೆಯ ಕಾರ್ಮಿಕರಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಇವತ್ತು ಇಡೀ ನಗರನೇ ಇವತ್ತೇನಪ್ಪ ಅಂದರೆ ಪುರಸಭೆ ಕಾರ್ಮಿಕರು ಇದ್ದಾರಂತ ಇವತ್ತೇನಪ್ಪ ಅಂದರೆ ಈ manvi ಪಟ್ಟಣ ಇವತ್ತು ಸ್ವಚ್ಛತೆಯಿಂದ ಕಾಣ್ತಕ್ಕಂಥ ಇದು ನಮಗೆ ಕಾಣ್ತದಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಅವರ ಕರ್ತವ್ಯ ಬಹಳ ಮುಖ್ಯವಾದಂಥದ್ದು. ಪುರಸಭೆ ಕಾರ್ಮಿಕರ ಕರ್ತವ್ಯ ಬಹಳ ಮುಖ್ಯವಾದಂಥದ್ದು. ಅದ್ರ ಜೊತೆಗೆ ಅವ್ರಿಗೆ ಎಷ್ಟು ನಾವು ನಮನಗಳು ಹೇಳಿದ್ರು ಕೂಡ ಸಾಲದು ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭ.
Narasimha Nayak, ONSPOT NEWS, manvi. Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.